ನೀ ಕೈ ಮಾಡತ್ತಿ? ನಾ ಕೈ ಮಾಡತ್ತಿಲ್ಲ, ನಾ ಕಾಲ್ ಮಾಡತ್ತೀನಿ.
ಹಲೋ, ಏ ಅವ ಹಂದಿಗಳು ತಂದಿವಿ, ಎಲ್ಲಿ ಇಡುದು? ಹಲೋ, ಏ ಅವ ಹಂದಿಗಳು ಯಾವ್ದು?
Virat, I love you.
So hi hello ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Virat. Welcome back to my YouTube channel. ನನ್ನ ಹೊಸ ಬ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ.
हेलो गाइस, आज मैं आई हूँ अपने welcome to challenge में। आज देखो पेंट गिर गया है। मैं आपको बताती हूँ, बाद में बताऊंगी। पहले बताओ वीडियो को लाइक कर दिया आपने? नहीं किए ना? अब थप्पड़ पड़ेंगे आपके।
ಸೊ ಗೈಸ್, ವಿಷಯ ಏನಪ್ಪಾ ಅಂತಂದ್ರೆ, ಭಾಳ ದಿವಸ ಆದ್ಮೇಲೆ ನಾ ವಿಷ್ಣು ಒಂದು ಪುನೀತ್ ಸರ್ ಅವ್ರದ ಡಾನ್ಸ್ ವಿಡಿಯೋ ಮಾಡಕ್ ಬಂದೀವಿ. ಯಾವ ಸಾಂಗ್ ಅದ?
ಕಾಡು ಕುದುರೆ ಓಡಿ ಬಂದಿತ್ತ.
ತಾಜಾ ಸಮಾಚಾರ ಹೇಳಿ ಅದ್ ಸಾಂಗ. ಇದ ಲೊಕೇಶನ್ ನೋಡ್ರಿ ಹೆಂಗೈತಿ. ಸೊ ಗೈಸ್ ನೋಡ್ರಿ ನಮ್ಮ ಔಟ್ಫಿಟ್ ಹೆಂಗೈತಿ. ವಿಷ್ಣುದ ನಂದ ಸೇಮ್ ಐತಿ ನೋಡ್ರಿ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಇವು ನಮ್ಮ ಫ್ರೆಂಡ್, ಹೊಸ ಫ್ರೆಂಡ್ ವೆಂಕಟೇಶ್ ಅಂತೇಳಿ. ಹಾಯ್ ಮಾಡಿದ್ರು. ಒಟ್ಟ ಸಣ್ಣ ಹುಡುಗರ ಗತೆ ಆ ಕಡೆ ಈ ಕಡೆ ಆಡತಾರ ಎಲ್ಲರೂ ನೋಡಿ. ಸಣ್ಣ ಹುಡುಗರಾಗಿರ್ಲ. ಸೊ ಗೈಸ್ ಬರ್ರಿ, ಶೂಟ್ ಸ್ಟಾರ್ಟ್ ಮಾಡೋಣ್ರಿ. ಬಂದ್ ನೋಡ್ರಿ ಇವ.
ಎಲ್ಲಿದ್ಯಪ್ಪ?
ಒಂದ್ ಮುಂಜಾನೆ 7 ಗಂಟೆಗೆ ಬಾ ಅಂದಿನಿ. ಇವು ನಮ್ಮ ನಾಗು ಅಂತ. ವ್ಲಾಗ್ ಸ್ಟಾರ್ಟ್ ಆಯ್ತು, ನೀ ಹೆಂಗ್ ಮುಖ ಮುಚ್ಚಿದ್ರೆ ಏನಾಗದ?
ಬಾಯ್ ಕಡೆ.
ನಾನ್ಯಾಕ್ ಬರ್ಬೇಕು? ನಾನು ಸೀತಾ.
ನಾನು ನೆಗಡಿ ಬಾರೆ ಕಡೆ.
ನಾನ್ ಬರಲ್ಲ.
ಆಗ್ತಾ ಇಲ್ಲ. ಯಾವಾಗ ಹೇಳಿ ನಿಂಗ? ಯಾವಾಗ ಹೇಳಿ ಹೇಳ? ಟೈಮಿಂಗ್ ಹೇಳ.
ಮಾತಾಡು ಮಾತಾಡು ಮಾತಾಡ್ತಲ್ಲ ನಾನು. ಇದು
ಟೈಮಿಂಗ್ ಹೇಳ. ಟೈಮ್ ಎಟ್ಟಾಗೈತಿ ಈಗ?
ಅಣ್ಣ, ಜಿಮ್ ಹೋಗ ಫೋನ್ ಹಚ್ಚೀನಿ.
ಮತ್ತೆ ಬಾ ಬಾ, ಟೈಮ್ ಭಾಳ ಆಗೈತಿ ಈಗ. ನಾಗು ಮುಖ ತೋರ್ಸೋಲ್ತ.
So guys, shoot complete ಆಗೈತಿ. ಮುಖ ಫುಲ್ ಕರ್ರಗಾಗೈತಿ. ನಾಗು ಫುಲ್ ಶೂಟ್ ಕಂಪ್ಲೀಟ್ ಮಾಡ್ಕೊಟ್ಟಾನು. ಫುಲ್ ತ್ರಾಸ್ ತಗೊಂಡ. ಇವ್ ನೋಡಿ ಸಣ್ಣ ಹುಡುಗರ ಗತೆ ಆಡ್ಕೋತ ಹಿಂಗಲ್ಲ CSKದವ್ರ. ಹಾ, Thala for reason, out of the season.
ಈ ಸಲ ಕಪ್ಪು CSK.
ಹಾಕಿ ಮತ್ತೆ ಎಲ್ಲರೂ.
Lollipop.
Uncle.
So welcome back guys. ಇದೇಗ shoot complete ಮಾಡಿ ಇಲ್ಲಿ ಪಕ್ವಾನ್ ಅಂಗಡಿಗೆ ಬಂದೀವಿ. ಇವು ನಮ್ಮ ಪ್ರವೀಣ್ ಅಂತ
Hi guys.
ಬಿಲ್ಡರ, ಅರ್ನಾಲ್ಡ್ ಮೀರಿಸ್ಬೇಕನ್ನತಾರ.
Next Ronnie Coleman.
So guys, ನಮ್ಮ ಪ್ರವೀಣ್ ಏನಾತಿದ್ದ, ಒಂದು PRANK CALL ಮಾಡೋಣ ಎಲ್ಲರಿಗೆ, ಫ್ರೆಂಡ್ಸ್ಗೆ PRANK CALL ಮಾಡಿ ಎಲ್ಲರಿಗೆ ಕಾಡ್ಸೋಣ ಅಂತ ಹೇಳಿ. ಫಸ್ಟ್ ಟೈಮ್ ಮಾಡತ್ತೀವಿ ನಾವು, ಯಾವಾಗಲೂ ಮಾಡಿಲ್ಲ.
ಬೈಬೇಡ್ರಿ ಯಾರು ತಪ್ಪಾದ್ರ.
ಏನ್ ತಪ್ಪಾದ್ರೆ ಒಟ್ಟ ಹಂಗ ಹಿಂಗೆ ಹೇಳಕ್ ಹೋಗ್ಬೇಡ, ನಮ್ಗೆ ಮಾತಾಡಕ್ ಬರಾಕಿಲ್ಲ.
ಎಕ್ಸ್ಪೆಷಲಿ ಯಾರ್ಯಾರಿಗೆ ಕಾಲ್ ಮಾಡತ್ತಿ ಅವ್ರು ಬೈಬೇಡ್ರಿ ಆಮೇಲೆ ವಿಡಿಯೋ ನೋಡಿ.
ಅದಕ್ಕೆ ಫಸ್ಟ್ ಹಾಕತ್ತೀವಿ ಫ್ರೆಂಡ್ಸ, ಇದ PRANK CALL ಐತಿ. ಆಮೇಲೆ ಬೈದ್ ಗಿದ್ರಿ ಎಲ್ಲ ಬಾಯಿ ಬಂದಿದ್ದೆಲ್ಲ
ಸರಿ, ಒಂದ್ ಕೆಲ್ಸ ಮಾಡು, ನಾಳೆ ಬೆಳಗ್ಗೆಗೆ ಸ್ನಾನ ಮಾಡ್ಕೊಂಡು ರೆಡಿ ಆಗಿರು. ನಾನು ಮಾರ್ಕೆಟ್ಗೆ ಹೋಗ್ಬಿಟ್ಟು ಒಂದ್ ಅರ್ಧ ಕೆಜಿ ಮಲ್ಗೆ ಹೂವ ತಗೊಂಬರ್ತೀನಿ.
ಬೈದ್ ಗಿದ್ದಿರಿ ನೀವೆಲ್ಲಿ. ಸೊ ಈಗ ಸ್ಟಾರ್ಟ್ ಮಾಡೋಣ್ರಿ PRANK CALL. ಹೆಂಗೆಂಗ ರಿಯಾಕ್ಷನ್ ಬರ್ತಾವ ನೋಡೋಣ್ರಿ. ರಿಯಾಕ್ಷನ್ ಅಲ್ಲ, ಕ್ಯಾಪ್ಚರ್
ಕ್ಯಾಪ್ಚರ್.
ಇಲ್ಲ, ಏನ್ ಇದ್ದಿದ್ ಅದ ಬರುದು. ಗೈಸ್, ನಮ್ ನಿಖಿಲಿಗೆ ಕಾಲ್ ಮಾಡತ್ತೀನಿ ಈಗ. ನೋಡು ನಿಖಿಲ ಹೆಂಗ ರಿಯಾಕ್ಟ್ ಮಾಡ್ತಾನಂತ ಹೇಳಿ. ಅವ್ರೊಬ್ರು ಫ್ರೆಂಡ್ ಅದಾರು ಬೆಳಗಾವ್ ಒಳಗ. ಜಸ್ಟ್ ಫ್ರೆಂಡ್ಸ್ ಆ ಗೈಸ್, ಮತ್ತೇನಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ.
ಅವ್ರ ಇದನ್ ತಗೊಂಡ ಚಸ್ಮಾ ಹಾಕೊಳ್ಳೋ, ನನಗೆ ಬಾರಿ ಕಾಣ್ತಿ ಆಮೇಲೆ.
First thank you.
ಬರ್ರಿ ಗೈಸ್, ನಿಖಿಲ್ ಕಾಲ್ ಮಾಡೋಣ. ಹಲೋ.
Hello.
Hello, Nikhil ಮಾತಾಡ.
ಹಾ, ಯಾರು?
ಜಮಖಂಡಿ.
ಹಾ.
ಜಮಖಂಡಿ ನಿಖಿಲ್, ನಿಖಿಲ್, ನಿಖಿಲ್ ಬರ್ತಾರ.
ಹಾ.
ನಿಖಿಲ.
ಹಾ.
ಏ ನಿಖಿಲ್ ಬರ್ತಾರ.
ಏ, ಯಾರು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ಬೆಳಗಾವ್ ಹುಡುಗಿ ಚಾಟ್ ಮಾಡ್ತಿಲ್ಲ, ಅವ್ರಪ್ಪ ಮಾತಾಡ್ದ.
ಏ ಅಣ್ಣ, ವಿರಾಟಣ್ಣ.
ಯಾರ?
ಎಲ್ಲಿ ಅಣ್ಣ?
ಹಲೋ.
ಏ, ಯಾರು ಮಾತಾಡಿದಿ? ಯಾರ ವಿರಾಟ್ ಯಾರ?
ಅಣ್ಣ, ಗೊತ್ತಾಗತ್ ಬಿಡ.
ಇವಾಗ ಅಡ್ವಾನ್ಸ್ ಹೇಳಿ ಪ್ರ್ಯಾಂಕ್ ಮಾಡತ್ತೀನಿ.
ಅಡ್ವಾನ್ಸ್ ಹೇಳಕ್ಕಿಂತ ಇದು ಮಾಡಿದ್ದೇನೆ.
ಗೈಸ್, ಪ್ರ್ಯಾಂಕ್ ಫೇಲ್ ಆತಿದ್ರು first.
First call successfully fail guys, better luck next time. ಇನ್ನೊಂದು ಇದೆ.
ಇಲ್ಲ ಇಲ್ಲ, ಗೊತ್ತಾತ ನಿಂಗೆ, ಇಡಿ ಇಡ್ನಿ.
ಹಾ, ಈಗ
ವಿಟ್ಯಾಗ ಕಾಲ್ ಮಾಡಿ ಕಾಡಿಸ್ತಿದ್ವಿ, ಅದ್ರ ಫಂಕ್ಷನ್ನಾಗ ಅದ ನಾವ. ಮತ್ತೆ ಯಾರಿಗೆ?
ನಮ್ಮ ಫ್ರೆಂಡ್ಗೆ ಹಚ್ಚ ನಾನು.
ಯಾರ?
ಅವ ಮಾನ್ಯ ಇಲ್ಲಿ ವಿಟೋ ಒಳಗ ಹಂಗ ಟ್ರೈಲ್ ರೂಮ್ದಾಗ ಅದಕ್ಕೆ ಜೋಡ್ ಬಿಟ್ಟಿದೀವಲ್ಲ.
ಹಾ, ಅವನ ಹೆಸರೇನು?
ವಿವೇಕ್.
ವಿವೇಕ. ಹಾ, ನಿನ್ ನಂಬರ್ ಕೊಡೋಣ.
ಕೊಡಿಲ್ ಸ್ವಲ್ಪ ಫೋನ್ ಇದು. ಏನ್ ಅನ್ನೋದು ಇದು ಹೊಸ ನಂಬರ್ ಐತಿ.
ಇದೇ ನಾವು ಹುಡುಗಿ ಗತೆ ಮಾತಾಡೋಲ್ಲ.
ಅದ.
ಸೊ ಗೈಸ್, ಇದ ಸೆಕೆಂಡ್ ಕಾಲ. ಇದು ನೋಡೋಣ ಸಕ್ಸಸ್ ಆಯ್ಕತ್ತಿಲ್ಲಕ್ಕೆ ನೋಡೋಣ ಈಗ.
ಫ್ಲರ್ಟಿ ಕಾಲ್ ಐತಿ.
ಫ್ಲರ್ಟಿ ಕಾಲ್ ಐತಿ, ಹುಡುಗ್ಯಾರ ಗತೆ ವಾಯ್ಸ್ ತೆಗೆದು ಮಾತಾಡ್ಬೇಕಂತ ಆಗೈತಿ. ನೋಡೋಣ, ಟ್ರೈ ಮಾಡ್ತೀನಿ ತೆಗ್ಯಾಕ. ವಿವೇಕ್ ಅಂತ ಹೇಳಿ ಪ್ರವೀಣ್ ಫ್ರೆಂಡ, ಟ್ರೈ ಮಾಡೋಣ ಏನಂತಾನತ್ ನೋಡೋನು. ರಿಂಗ.
ಹಲೋ ಹಲೋ, ವಿವೇಕ್ ಮಾತಾಡ್ದ? ನೀವು ಮೊನ್ನೆ V2 ಒಳಗೆ ನಂಬರ್ ಕೊಟ್ಟಿದ್ರಲ್ಲ, ನಾ ಹುಡುಗಿ ಮಾತಾಡ್ದೆ.
ಒಟ್ಟ ನೀ ಯಾರು ಹೋದ ಇಲ್ಲೇ ಸುಮ್ಮ ಇಟ್ಟಿ ಪಾಡ.
ಯಾರು? ಹಲೋ ವಿವೇಕ, ಎಲ್ಲಿದ್ದೀನಿ? ಎಲ್ಲಿದ್ದೀ ಹೇಳ. ಮತ್ತೆ ಕಾಲ್ ಮಾಡಕ್ ನಂಬರ್ ಕೊಟ್ಟಿದ್ದೆ, ಮಾತಾಡಿಲ್ಲ. ಮಾತಾಡಲ್ಲ ಮತ್ತೆ ಏನ್ ಮಾತಾಡತಿ, ಏನ್ ಮಾಡತ್ತಿ ಹೇಳ. Hello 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 hello, Vivek ಇಲ್ರಿ? ವಿವೇಕ್ ಇಲ್ರಿ? ಹಲೋ ಹಲೋ, ನಾ ಜಮಖಂಡಿ V2 ಒಳಗಿಂದ ಮಾತಾಡೋದ. ಅದ ಮೊನ್ನೆ ನಂಬರ್ ಕೊಟ್ಟಿದ್ದ, ಮತ್ ಬಾಲ ಮೀಟ್ ಆಗಕ. ಮತ್ತೇನಿಲ್ಲ, ಬಾ ಮೀಟ್ ಆಗ ಬಾ. ಏನ್ ಮತ್ತ? ಹಾ, ಇದು ಹೊಸ ನಂಬರ್ ಐತೆ.
ಹಲೋ, ನೀ ಎಲ್ಲದಿ ಹೇಳಿಲ್ಲ ಅಂದ್ರೆ ನಾನು ಬರ್ತೀನಿ. ಹಂಚನಾಳ ನಂಬರ್ V2 ಒಳಗೆ ಕೊಡುದ್ರ ನನಗೆ ಕರ್ಯಾಕ ಹಂಚನಾಳ ಬಾ ಅನ್ನೋದು. ಮತ್ ನೀನ ಅಂದಿಲ್ಲ ಇಲ್ಲೇ ಇದ್ದಿರ್ಬೇಕಂತ ಬರ್ತಾನಂತ ಅಲ್ಲಿ ಜಮಖಂಡ್ಯಾಗ. ಎಲ್ಲಿ? ಇಲ್ಲೇ ಬಂದ್ಬಿಡ್ಲ, ನಾ ಕ್ರಾಸ್ ಕಡೆ ನಿಂತೀನಿ, ಕಡಪಟ್ಟಿ ಕ್ರಾಸ್ ಕಡೆ. ಈ ಗಾಡಿ ಮೇಲೆ ಹೋಗುಲ್ಲ ತಿರ್ಗಾಡಕ. ಏ ಹಿಂಗ್ಯಾಕ್ ಮಾಡ್ತೀಯ, ಬಾರೋ.
ಏನಂದ?
ಬಾಯಾಗ ಒಂದ್ಸಲ ಬರ್ತಾವ ಬಾಕಡ್ ಬೈದಿನ ಸುಳ್ಳ ಕಾಡಕ್ ಹೋಗ್ಬೇಡ. ಒಳ್ಳೆ ಚಲೋ ತಡಿ.
ಸಾರಿ ವಿವೇಕ್ ಬಾಯ್, ನಂಬರ್ ನಾನಾ ಕೊಟ್ಟಿದ್ದು ಅಣ್ಣ ಅದ.
ಸೊ ಗೈಸ್, ಈಗ
ಮೂರನೇ ಅಟೆಂಪ್ಟ್.
ಮೂರನೇ ಅಟೆಂಪ್ಟ್.
ಎರಡು ಅಟೆಂಪ್ಟ್ ತುಂಬಾ ಅಷ್ಟು ರಿಯಾಕ್ಷನ್ ಬರ್ಲಿಲ್ಲ ನಾವು ಅನ್ಕೊಂಡ ಹಾಗೆ. ಈಗ ನೋಡೋಣ ಮೂರನೇ ಅಟೆಂಪ್ಟ್ ಅಲ್ಲಿ ಏನಾಗುತ್ತೆ ಅಂತ.
ಮೂರನೇ ಅಟೆಂಪ್ಟ್. ಆಕ್ಚುಲಿ ಇದ ನಮ್ಮ ಪರ್ಸು ನಮ್ಮ ಹಳೆ ಆಗ್ಬೇಕವ, ಅವ್ನ್ ಕಾಲ್ ಮಾಡತ್ತೀವಿ. ಪೇಂಟಿಂಗ್ ಕೆಲಸ ಮಾಡ್ತಾನವ.
ತಪ್ಪು ತಿಳ್ಕೊಬೇಡ ಪರ್ಸು ಅಣ್ಣ, ಆಮ್ಯಾಗ ವಿಡಿಯೋ ನೋಡ್ಯಾರ ಬೈಬೇಡ, PRANK CALL just.
ಇಲ್ಲೇ ಹೋಗಲ್ಲ ಡೈರೆಕ್ಟ್.
ಕಾಪಿ ಮಾಡಾರೆ ಬರ್ತೀನಿ.
ಎಲ್ಲಿ
ಏನು ಹಾಂ
ಡೈರೆಕ್ಟ್ ಹಿಂಗ್ಯಾಕ ಹೋಗ್ತದ? ಹಾ,
ಏನಂತ ನಾವು ಟಾಪಿಕ್?
ಏನಾರು ಮಾತಾಡ್ಬೇಕು.
ಅಲ್ಲ, ಹಲೋ, ನಾ ಯಮನಪ್ಪ ಮಾತಾಡುದ. ಹಲೋ, ಏ ಅವ ಹಂದಿಗಳು ತಂದಿವಿ, ಎಲ್ಲಿ ಇಡುದು? ಹಲೋ, ಏ ಅವ ಹಂದಿಗಳು ಯಾವ್ದು ಇಡುದು? ಹಂದಿ ತಂದೀವಿ, ಎಲ್ಲಿ ಇಡುದ? ಯಾರ ಮನ್ಯಾಗ? ಮತ್ತೆ ಏ ಮತ್ತೆ ತಂದಿ ಎಲ್ಲಿಡುದು ಹೇಳು ಜಲ್ದಿ.
ಮತ್ತೆ ಬಾ, ತೋರ್ಸ ಬಾ ಇಲ್ಲಿ. ಇಲ್ಲ. ಮತ್ತೆ ತಂದೆ ಎಲ್ಲಿರು ಹೇಳ. ನೀ ತೋರ್ಸ್ ಬಾ, ಬಾ, ತೋರ್ಸ್ ಬಾ, ಜಲ್ದಿ ಬಾ. ಇಲ್ಲ, ನಿಮ್ಮ ಮೈ ಕಡೆ. ಏ, ಕೆಟ್ಟ ಹೊರಗೆ ಮಾಡ್ತಾವ, ಮಾರಾತಾವ ಕೆಟ್ಟವು. ಹಾ. ಏ, ಬಾ ಬಾ, ಈಗ ಬಾ. ಮತ್ತೆ ಬೇರೆ ಕಡೆ ಹೋಗ್ಬೇಕು ನಾವು. ಬೇರೆ ಕಡೆ. ಹಾ. ಹಾ, ಬಾ. ಬಂದೇನ? ಹಲೋ.
ಏ, ನಾಟಕ ನಾಟಕ ನಾಟಕ.
ಸೊ ಗೈಸ್, ಈಗ ನಮ್ಮ ಪರ್ಸುಗ ಕಾಲ್ ಮಾಡಿದ್ಮೇಲೆ ಇದು ನಾಲ್ಕನೇ ಕಾಲ. ಏನೋ ಹೆಸ್ರ?
ಪ್ರವೀಣ್.
ಪ್ರವೀಣ್ ಅಂತ.
ನಮ್ಮ ಫ್ರೆಂಡ.
ಒಂದು ಹುಡುಗಿ ಟಾಪಿಕ್ ತಗೊಂಡು ಮಾತಾಡತ್ತ ಪ್ರವೀಣ್ ಹೇಳತಾನು.
ಬೈಬೇಡ ಪಾಪ ಯಾನ ನೋಡುನು, ಸಿಕ್ಕಳಂದ್ರ ಹೇಳ್ತಾನು.
ಏನ್ ಯಾಕಿಂದ ಹೆಸರು? ಪ್ರೇರಣಾ, ಪ್ರೇರಣಾ.
ಪ್ರತೀಕ್ಷಾ, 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 ನೆನಪು, ಪ್ರತೀಕ್ಷಾ.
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 समझने वाले को इशारा काफी.
ಏನ್ ಟೈಮಿಂಗ್ ಆಯ್ತು, ಎಲ್ಲ ನೆನಪಾಗತ್ತೆ ಆಮೇಲೆ.
ರಿಂಗ್ ಆಗ, ರಿಂಗ್ ಆಗತ್ತೆ ಗೈಸ್.
ಹಲೋ, ನಾ ಪ್ರೇರಣಾ ಮಾತಾಡುದು. ನಾ ಪ್ರತೀಕ್ಷಾ ಮಾತಾಡುದು. ಹಲೋ, ನಾ ಪ್ರತೀಕ್ಷ. ಇಲ್ಲೇ BLD college ಕಡೆ ಕಬ್ಬಿನ ಅಂಗಡಿ ಐತೆ, ಅಲ್ಲಿ ಅದನ್ನ ಬಾ ಜಲ್ದಿ. ಹಾ, ಇಲ್ಲೇ BLD college ಕಡೆ ಕೆಳಗಿನ ಸೈಡ ಕಬ್ಬಿನ ಅಂಗಡಿ ಐತಿಲ್ಲ, ಬಾ, ಅಲ್ಲೇ ನಿಂತೀನಿ ಬಾ. ಹಾ ಹಾ, ನೀ ಕೈ ಮಾಡತ್ತಿ? ನಾ ಕೈ ಮಾಡತ್ತಿಲ್ಲಲ್ಲ, ನಾ ಕಾಲ್ ಮಾಡತ್ತೀನಿ. ಇಲ್ಲ, ನಾ ಮುಂದೆ ಅಷ್ಟ ತಿರುಗ್ತೀನಿ, ಹಿಂದಿನ ಚಲೋ ಕಾಣಲ್ಲ.
No, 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 no.
ಬಾಲ ಜಲ್ದಿ, ಹಿಂಗೆ ಯಾಕದ? ಇಲ್ಲ, ಆರಾಮಿಲ್ಲ, ಬಾ, ತೋರ್ಸಾಕಿ ಬಾ ದವಾಖಾನೆ. ಹಾ.
ಹಾ.
ಆರಾಮ ಹೋಗ ಜೊತೆ ನಿಂದ ನಾಳೆ ಬಂದಿಂದ್ರ.
ಹಾ. ಬಾಲ.
ಎಲ್ಲಿ?
ಇಲ್ಲೇ ಇಲ್ಲೇ ನಿಂತೀನಿ ಬಾ.
ನಾನು ಇಲ್ಲೇ ಅದಲ್ಲ ನೋಡ್ತಾರೆ ನಿಂದ.
ಬಾ ಇದು ಪ್ರವೀಣ್.
ಹಾ, ಬಾವಾ ಬಾವಾ ಅಂತ ಮಾಮ ಅಂದ.
ಸೊ ಗೈಸ್, ಇವತ್ತಿಂದ ಕಾಲ್ ಇಷ್ಟ ಸಾಕು. ಇನ್ನೊಂದ್ಸಲ ಅಟೆಂಪ್ಟ್ ಮಾಡೋಣ, ಯಾಕಂದ್ರೆ ಇದು ಫಸ್ಟ್ ಟೈಮ್. ನಮಗೆ ಹೆಂಗ್ ಮಾತಾಡ್ಬೇಕ.
Big thank you for being here. बहुत बहुत धन्यवाद।